Cristiano Ronaldo ಅವರ ಜಾಗತಿಕ ಜನಪ್ರಿಯತೆಗೆ ಅವರಿಗಿರುವ ಫ್ಯಾನ್ ಫಾಲೋಯಿಂಗ್ಗೆ ಸಾಟಿ ಯಾರಿದ್ದಾರೆ? ಫುಟ್ಬಾಲ್ನ ಸಾರ್ವಕಾಲಿಕ ಶ್ರೇಷ್ಠರಲ್ಲಿ ಒಬ್ಬರು ಅಂತಾನೆ ಪರಿಗಣಿಸಲ್ಪಟ್ಟ Cristiano ಏನೇ ಮಾಡಿದ್ರೂ ಅದೊಂದು ಜಾಗತಿಕ ದಾಖಲೆಯಾಗ್ಬಿಡುತ್ತೆ. ಈಗ ಕೂತಲ್ಲಿಗೆ ಇನ್ನೊಂದು ದಾಖಲೆಯನ್ನ ಮಾಡಿಬಿಟ್ಟಿದ್ದಾರೆ ಫುಟ್ಬಾಲ್ನ ಈ ಗ್ಲೋಬಲ್ ಸೂ ಈಗಾಗಲೇ ಫೇಸ್ಬುಕ್, ಎಕ್ಸ್, ಇನ್ಸ್ಟಾಗ್ರಾಂನಲ್ಲಿ ಬಿರುಗಾಳಿ ಎಬ್ಬಿಸಿರುವ Ronaldo ಈಗ ಯೂಟ್ಯೂಬ್ಗೆ ಎಂಟ್ರಿಯಾಗಿದ್ದಾರೆ. ಬುಧವಾರ ಯೂಟ್ಯೂಬ್ಗೆ ಅಧಿಕೃತ ಪ್ರವೇಶ ಘೋಷಿಸಿದ ಅವರು, ನಾನಿಲ್ಲಿದ್ದೇನೆ, ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದೇ ಮಾತು ಹೇಳಿದ್ದು. ಆಮೇಲಿನದೆಲ್ಲ ವರ್ಲ್ಡ್ ರೆಕಾರ್ಡ್. ಕೇವಲ ಒಂದೂವರೆ ಗಂಟೆಯಲ್ಲಿ ಅವರ ಯೂಟ್ಯೂಬ್ ಚಾನೆಲ್ಗೆ ಹತ್ತು ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಬಂದು ಸೇರಿದ್ದಾರೆ. ಒಂದೇ ದಿನದಲ್ಲಿ ಅವರ ಚಾನೆಲ್ you are Cristiano ಒಂದು ಕೋಟಿ ನಲವತ್ತಾರು ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳನ್ನ ಪಡೆದಿದೆ. ಫುಟ್ಬಾಲ್ನ ಇನ್ನೋರ್ವ ಜಾಗತಿಕ ಸೂಪರ್ ಸ್ಟಾರ್ Ronaldo ಅವರ ಸಮಕಾಲೀನ ಅರ್ಜೆಂಟೀನಾದ ವರ್ಲ್ಡ್ ಕಪ್ ವಿಜೇತ ಲಿಯೋನೆಲ್ ಮೆಸ್ಸಿ ಅವರ ಎರಡ್ ಸಾವಿರದ ಆರರಲ್ಲೇ ಶುರು ಮಾಡಿರುವ ಯೂಟ್ಯೂಬ್ ಚಾನೆಲ್ಗೆ ಇರೋದು ಕೇವಲ ಇಪ್ಪತ್ಮೂರು ಲಕ್ಷ ಸಬ್ಸ್ಕ್ರೈಬರ್ಸ್. ಅಂದ್ರೆ ನೀವೇ ಯೋಚನೆ ಮಾಡಿ Ronaldo ಜನಪ್ರಿಯತೆ ಅದ್ಯಾವ ಮಟ್ಟದ್ದು ಅಂತ. ಚಾನೆಲ್ ತನ್ನ ಫುಟ್ಬಾಲ್ ವೃತ್ತಿ ಜೀವನದ ಕಥೆಗಳನ್ನ ಮಾತ್ರವಲ್ಲದೆ ಕುಟುಂಬ, ಕ್ಷೇಮ, ಪೋಷಣೆ, ಸಿದ್ಧತೆ, ಚೇತರಿಕೆ, ಶಿಕ್ಷಣ ಮತ್ತು ವ್ಯವಹಾರದ ಬೆಳವಣಿಗೆಗಳನ್ನೂ ತೋರಿಸಲಿದೆ ಅಂತ Ronaldo ಹೇಳ್ತಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ನನ್ನ ಅಭಿಮಾನಿಗಳೊಂದಿಗೆ ಬಲವಾದ ಸಂಬಂಧವನ್ನ ನಾನು ಯಾವಾಗಲೂ ಆನಂದಿಸ್ತೇನೆ. ನನ್ನ YouTube Channel ಹಾಗೆ ಮಾಡೋಕೆ ನನಗೆ ಇನ್ನೂ ದೊಡ್ಡ ವೇದಿಕೆಯನ್ನ ನೀಡುತ್ತೆ. ಅವರು ನನ್ನ ಬಗ್ಗೆ, ನನ್ನ ಕುಟುಂಬ ಮತ್ತು ವಿವಿಧ ವಿಚಾರಗಳ ಬಗ್ಗೆ ನನ್ನ ಅಭಿಪ್ರಾಯಗಳ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ತಾರೆ ಅಂತ Ronaldo ಹೇಳಿದ್ದಾರೆ. Manchester United, Real Madrid, Juventus ಸೇರಿದಂತೆ ಯುರೋಪ್ನ ಕೆಲವು ದೊಡ್ಡ ಕ್ಲಬ್ಗಳಿಗಾಗಿ ಆಡಿರುವ Ronaldo ತಮ್ಮ ಫುಟ್ಬಾಲ್ ವೃತ್ತಿ ಜೀವನದ ಅಂತಿಮ ಹಂತವನ್ನು ಪ್ರವೇಶ ಮಾಡಿದ್ದಾರೆ. ಪ್ರಸ್ತುತ ಅವರು ಸೌದಿ ಕ್ಲಬ್ ಆಲ್ ನಸ್ರ್ಗಾಗಿ ಆಡ್ತಿದ್ದಾರೆ. ಶ್ರೇಷ್ಠ ಫುಟ್ಬಾಲ್ ಆಟಗಾರರಿಗೆ ನೀಡಲಾಗುವ ವಾರ್ಷಿಕ ಬ್ಯಾಲನ್ ಡಿ ಓರ್ ಪ್ರಶಸ್ತಿಯನ್ನ Ronaldo ಐದು ಬಾರಿ ಪಡೆದಿದ್ದಾರೆ. ಆದರೆ ವಿಶ್ವಕಪ್ ಗೆಲ್ಲುವ ಅವರ ಕನಸು ಮಾತ್ರ ಕನಸಾಗೇ ಉಳಿದುಬಿಡ್ತು. ಮೂವತ್ತೊಂಬತ್ತು ವರ್ಷ ವಯಸ್ಸಿನ Ronaldo ಈಗಾಗಲೇ ಇನ್ಸ್ಟಾಗ್ರಾಂನಲ್ಲಿ ಅರವತ್ಮೂರು ಕೋಟಿ, ಫೇಸ್ಬುಕ್ನಲ್ಲಿ ಹದಿನೇಳು ಕೋಟಿ ಮತ್ತು ಎಕ್ಸ್ನಲ್ಲಿ ಹನ್ನೊಂದು ಕೋಟಿ ಫಾಲೋವರ್ಸ್ ಅನ್ನು ಹೊಂದಿದ್ದಾರೆ. ಒಟ್ಟಾಗಿ ತೊಂಬತ್ತೊಂದು ಕೋಟಿಗೂ ಹೆಚ್ಚು ಸೋಷಿಯಲ್ ಮೀಡಿಯಾ ಅನುಯಾಯಿಗಳನ್ನು ಅವರು ಹೊಂದಿದ್ದಾರೆ. ಮ್ಯಾಂಚೆಸ್ಟರ್ ಯುನೈಟೆಡ್ ತಂಡವನ್ನು ಪ್ರತಿನಿಧಿಸುವಾಗ ಮೊದಲ ಬಾರಿಗೆ ಜಾಗತಿಕವಾಗಿ ಗಮನ ಸೆಳೆದಿದ್ದ Ronaldo ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕ್ಲಬ್ಗೆ ಭಾವನಾತ್ಮಕವಾಗಿ ಮರಳಿದ್ರು. ಆದರೆ ಮ್ಯಾನೇಜರ್ ಎರಿಕ್ ಟೆನ್ ಹ್ಯಾಗ್ ಅವರೊಂದಿಗೆ ಸಮಸ್ಯೆಗಳಿಂದಾಗಿ ಹೊರನಡೆದ್ರು. Ronaldo ಒಂದಿನ ಓಲ್ಡ್ ಟ್ರಾಫರ್ಡ್ಗೆ ಹಿಂತಿರುಗುವ ಸಾಧ್ಯತೆ ಇದೆ ಅಂತ ಅವರ ಮಾಜಿ ಮ್ಯಾನ್ ಯುನೈಟೆಡ್ ತಂಡದ ಸಹ ಆಟಗಾರ ಲೂಯಿಸ್ ತಮ್ಮ ಭಾವನೆ ವ್ಯಕ್ತಪಡಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.